ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಬೇಕು ಹಾಗೂ ಬೆಳಗಾವಿ ತಹಸೀಲ್ದಾರ್ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಎಸ್ಡಿಎ ನೌಕರ ರುದ್ರೇಶ್ ಯಡವಣ್ಣವರ ತನಿಖೆಗೆ ಸಿಬಿಐಗೆ ಕೊಡಬೇಕೆಂದು ಆಗ್ರಹಿಸಿ ಶನಿವಾರ ಬೆಳಗಾವಿ ಬಿಜೆಪಿ ಕಾರ್ಯಕರ್ತರು ಚನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿ ರವಾನಿಸಿದರು. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಮಾಡುವ ಮುನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತನ ಹೆಸರು ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕೂಡಲೇ ಮುಖ್ಯಮಂತ್ರಿಗಳು ಸಚಿವ ಖರ್ಗೆ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕೆಂದು ಒತ್ತಾಯಿಸಿದರು. ಇನ್ನು ಬೆಳಗಾವಿಯಲ್ಲಿ ಎಸ್ಡಿಎ ನೌಕರ ರುದ್ರೇಶ್ ಯಡವಣ್ಣವರ್ ತಹಸೀಲ್ದಾರ್ ಕಚೇರಿಯಲ್ಲಿಯೇ ಸಚಿವ ಹೆಬ್ಬಾಳ್ಕರ್ ಆಪ್ತನ ಹೆಸರು ಬರೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ಪ್ರಕರಣದ ಪ್ರಮುಖ ಆರೋಪಿ ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ಜಾಮೀನು ಪಡೆದು ರಾಜಾರೋಷವಾಗಿ ಕಚೇರಿಗೆ ಬರ್ತಿದ್ದಾರೆ. ಅವರ ಮೇಲೂ ಕ್ರಮ ಜರುಗಿಸದೇ ಇರುವುದು ನಾನಾ ಅನುಮಾನಕ್ಕೆ ಕಾರಣವಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಕೂಡಲೇ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಿ ತನಿಖೆ ಎದುರಿಸಬೇಕು. ಸರ್ಕಾರದಲ್ಲಿ ಅಧಿಕಾರಿಗಳು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅದು ನಿಲ್ಲಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಗ್ರಾಮೀಣ ಜಿಲ್ಲಾ ಘಟಕದ ಅಧ್ಯಕ್ಷ ಸುಭಾಷ್ ಪಾಟೀಲ್, ಮಾಜಿ ಶಾಸಕ ಸಂಜಯ್ ಪಾಟೀಲ್, ಬಿಜೆಪಿ ಮುಖಂಡರಾದ ಮುರುಗೇಂದ್ರ ಗೌಡ ಪಾಟೀಲ್, ಸಚಿನ್ ಸಚಿನ್ ಕಡ್ಡಿ, ದೀಪಾ ಕುಡುಚಿ, ಲೀನಾ ಟೋಪನ್ನವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಳೆದ ಎರಡು ವರ್ಷದ ಅವಧಿಯಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ, ಈ ಹೆಸರಿಗೆ ಸರ್ಕಾರ, ಇದು ಬರೀ ಭ್ರಷ್ಟಾಚಾರ ಮತ್ತು ಏನು ಹಗರಣಗಳ ಸರ್ಕಾರ ಅಂತ ಹೇಳ್ರೆ ಏನು ತಪ್ಪಿಲ್ಲ. ಯಾಕಂದ್ರೆ ಮುಡಾ ಹಗರಣ, ವಾಲ್ಮೀಕಿ ಹಗರಣ ಮತ್ತು ಸಾವು ಹಗರಣ, ವಿಶೇಷವಾಗಿ ಎಲ್ಲರಿಗೂ ಸಾವು ಹಾಕಿ ಕೊಟ್ಟಿನಂತ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವರು. ಮತ್ತು ವಿಶೇಷವಾಗಿ ಏನು ಮಾಡಿದ್ರು ನಮ್ದು ಯಾರು ಏನು ಮಾಡ್ಕೊಳ್ಳೋರಿದ್ದಾರು, ನಾವು ಏನ ಚೇಂಜ್ ಆಗೋದಿಲ್ಲ, ಬದ್ಲಿ ಆಗೋದಿಲ್ಲ ಅಂತ ಈ ಒಂದು ಧಾಟಿಯಲ್ಲಿ ಕೆಲಸ ಮಾಡ್ತಾ ಇದು ಈ ಸರ್ಕಾರಕ್ಕೆ ನಿಷೇಧ ಮಾಡ್ಬೇಕಂತ ನಾವು ಇವತ್ತು ಒಂದು ಉದಾಹರಣೆ ಹೇಳ್ತೀವಿ. ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಬ್ಬ ಆ, ರುದ್ರೇಶ್ ಯಡವಣ್ಣವ್ರವ್ರು ಆತ್ಮಹತ್ಯೆ ಮಾಡ್ತಾನೆ, ಚಿಟ್ಟಿ ಬರ್ದಿಡ್ತಾನು, ಆದ್ರೆ ಅದು ಪ್ರಕರಣ ಮುಚ್ಚಾಕ್ತಾರೆ. ಇಷ್ಟೇ ಅಲ್ಲ, ಇದ್ರಕ್ಕಿಂತ ದುರ್ಭಾಗ್ಯನ ಆ ತಹಸೀಲ್ದಾರ್ ಮತ್ತು ಅಲ್ಲೇ ಕೆಲ್ಸಕ್ಕೆ ಬಂದಿದ್ದಾರೆ. ಅಂದ್ರೆ ಇದ್ರಕ್ಕಿಂತ ದೊಡ್ಡ ಅವಮಾನ ಬಹುಶಃ ಸಂವಿಧಾನದ ಮತ್ತೊಂದು ಯಾವುದಿಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಂಡ ಕೈಯಲ್ಲಿ ಸಂವಿಧಾನ ಬುಕ್ ಹಿಡಿದು ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಅವ್ರು ಕುಣಿತಾರೆ. ಆದ್ರೆ ಸಂವಿಧಾನದ ಪದೇ ಪದೇ ಅಪಮಾನ ಮಾಡುವಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಪಮಾನ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈಗ ಪ್ರಿಯಾಂಕ್ ಖರ್ಗೆ ಅವರ ಅಪ್ಪನ ಹೆಸರು ಬರ್ದಿಟ್ಟ ಮತ್ತೊಬ್ಬ ಸಾವು, ಮತ್ತೊಂದು ಸಾವು ನಾವು ನೋಡ್ತಾ ಇದ್ದೀವಿ. ಬಳ್ಳ ಇದ್ರಾಗ ಗುಲ್ಬರ್ಗಾದಲ್ಲಿ. ಅಂದ್ರೆ ಬಳ್ಳಾರಿ ಇರ್ಬೋದು, ಗ- ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕದ ಪ್ರತಿಯೊಂದು ಮೂಲಿ ಮೂಲಿಗ ಕಾಂಗ್ರೆಸ್ ಅವ್ರು ಮುಟ್ಟಿ ಸಾವು ಭಾಗಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಂಜುನಾಥ್ ಇರ್ಬೋದು, ರುದ್ರೇಶ್ ಇರ್ಬೋದು, ಈಗಿನ ಅಧಿಕಾರಿಗಳು ಇರ್ಬೋದು. ಮತ್ತೆ ಏನಾದ್ರೂ ಮೊದ್ಲೇನ ನಮ್ಮ ಏನಾರ ಸಣ್ಣ ಪುಟ್ಟ ಘಟನೆ ನಡೆದ್ರು ಭಾರತೀಯ ಜನತಾ ಪಾರ್ಟಿಯಲ್ಲಿ ರಾಜೀನಾಮೆ ಕೊಡ್ರಿ ಅಂತ ರೋಡ್ ಬಂದ ಆ, ಹೋರಾಟ ಮಾಡುವಂತ ಸಿದ್ದರಾಮಯ್ಯ ಅವರ, ಇಲ್ಲಿ ಇರುವಂತ ಲಕ್ಷ್ಮೀ ಹೆಬ್ಬಾಳ್ಕರ, ಇವರೆಲ್ಲರೂ ಕೂಡ ಈಗ ಅದೇ ಕೆಲಸ ತಾವು ಮಾಡ್ತಾ ಇದ್ದಾರೆ. ಆದ್ರೆ ರಾಜೀನಾಮೆ ಬಿಡ್ರಿ, ಸ್ವಲ್ಪ ನಾಚಿಕೆ ಕೂಡ ಇವ್ರಿಗಿಲ್ಲ. ಏನಾರೇ ಅದ್ರ ಬಗ್ಗೆ ಅರಿವು ಇದೆ, ನಮ್ಗೆ ಏನಾರ ನೋವು ಆಗೈತೆ ಅಂತ ಏನೂ ಇಲ್ಲ. ಬಸ್ಸದ ಬೆಲೆ ಬೆರಕೆ ಏರಿಕೆ ಮಾಡಿದ್ದಾರೆ. ಅಂದ್ರೆ ಜನರಿಗೆ ನೆಮ್ಮದಿ ಕೊಡುವಂತ ಕೆಲಸ ಯಾವುದು ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಧರ್ಮ ಕರ್ತವ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ವಿರೋಧಿ ಪಕ್ಷದ ಆ, ಜ- ಸ್ಥಾನದಲ್ಲಿ ಕೂತ ಅದ್ ಕೆಲಸ ನಾವು ಮಾಡ್ತಾ ಇದೀವಿ.